ಶಂಕರ್ ಟ್ರಸ್ಟ್ ಪದವಿ ಹಾಗೂ ಸ್ನಾತಕೋತ್ತರ ಮಹಾವಿದ್ಯಾಲಯ ಶ್ರೀ ಬಸವೇಶ್ವರ ಪದವಿ ಪೂರ್ವ ಕಾಲೇಜ್ ನಟರಾಜ್ ಕಾಲೋನಿ ಸಿಂಧನೂರ್ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಪ್ರವೇಶಗಳು ಪ್ರಾರಂಭವಾಗಿವೆ ಯಶಸ್ವಿ ಇಪ್ಪತ್ನಾಲ್ಕನೇ ವರ್ಷದಲ್ಲಿ ಬಿಎಬಿಕಾಂ ಪಿಯುಸಿ ಆರ್ಟ್ಸ್ ಅಂಡ್ ಕಾಮರ್ಸ್ ಕಂಪ್ಯೂಟರ್ ಕಾಮರ್ಸ್ ಎಂಎಸ್ಡಬ್ಲ್ಯೂ ಎಂಕಾಂ ಪಿಯುಸಿ ಮತ್ತು ಪದವಿಯಲ್ಲಿ ಐವತ್ತು ಪ್ರತಿಭಾವಂತ ಬಡ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ಶೇಕಡ ಎಂಬತ್ತೈದರಷ್ಟು ಫಲಿತಾಂಶ ಪಡೆದ ವಿದ್ಯಾರ್ಥಿಗಳಿಗೆ ಶುಲ್ಕದಲ್ಲಿ ವಿನಾಯಿತಿ ನಮ್ಮ ಕಾಲೇಜಿನ ವಿಶೇಷತೆಗಳು ಅನುಭವಿ ಉಪನ್ಯಾಸಕರಿಂದ ಬೋಧನೆ ಸುಸಜ್ಜಿತವಾದ ಗ್ರಂಥಾಲಯ ವ್ಯವಸ್ಥೆ ಸುಸಜ್ಜಿತವಾದ ಕಂಪ್ಯೂಟರ್ ಪ್ರಯೋಗಾಲಯ ಪ್ರತಿ ತಿಂಗಳು ನುರಿತ ತಜ್ಞರಿಂದ ವಿಶೇಷ ಉಪನ್ಯಾಸ ಪ್ರೊಜೆಕ್ಟರ್ ಮೂಲಕ ಬೋಧನೆ ಮಾನಸಿಕ ಪರೀಕ್ಷೆಗಳು ಉರ್ದು ಹಾಗೂ ಹಿಂದಿ ವಿಷಯಗಳಿಗೆ ಶಿಕ್ಷಣ ನೀಡಲಾಗುವುದು ಉಚಿತ ಕಂಪ್ಯೂಟರ್ ಮತ್ತು ಸ್ಪೋಕನ್ ಇಂಗ್ಲಿಷ್ ತರಬೇತಿ ವ್ಯಕ್ತಿತ್ವ ವಿಕಸನಕ್ಕೆ ಮತ್ತು ಪಠ್ಯೇತರ ಚಟುವಟಿಕೆಗಳಿಗೆ ಒತ್ತು ನೀಡಲಾಗುವುದು ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಶ್ರೀ ಅಜಯ್ ಕುಮಾರ್ ಗದ್ರಟಗಿ ಕಾರ್ಯದರ್ಶಿಗಳು ನೈನ್ ಸೆವೆನ್ ಫೋರ್ ಒನ್ ಟೂ ಡಬಲ್ ಫೈವ್ ಟೂ ಫೋರ್ ತ್ರೀ ಶ್ರೀ ಶರಣಬಸವ ಪಾಟೀಲ್ ಖಜಾಂಜಿ ನೈನ್ ಡಬಲ್ ಫೋರ್ ನೈನ್ ಜೀರೋ ಏಟ್ ಜೀರೋ ಫೋರ್ ಒನ್ ಜೀರೋ ಶ್ರೀ ಶಕ್ಷಾವಲಿ ಪ್ರಾಚಾರ್ಯರು ಪದವಿ ಸ್ನಾತಕೋತ್ತರ ಕಾಲೇಜ್ ನೈನ್

ಪ್ರಮುಖವಾದ ಎಲ್ಲ ಘಟನೆಗಳಲ್ಲಿ ಪ್ರಮುಖವಾದ ಘಟನೆ ಫಲಿತಾಂಶದ ಘಟನೆ ಆ ಒಂದು ಸಿಹಿ ಸುದ್ದಿಯನ್ನು ಹಂಚಿಕೊಳ್ಳದಂದರೆ ಇವತ್ತಿನ ಈ ಪ್ರೆಸ್ ಮೀಟ್ ನಮ್ಮ ಕಾಲೇಜು ಹೊಸದಾಗಿ ಇದ್ರೂ ಕಾಲೇಜಲ್ಲಿ ಏನೇನು ಇರಬೇಕು ಅದನ್ನೆಲ್ಲ ಫೆಸಿಲಿಟೀಸು ನಮ್ಮ ಸೆಕ್ರೆಟರಿ ಸರ್ ಅವರು ಮಾಡಿಕೊಂಡಿದ್ದಾರೆ ಅದಕ್ಕೆ ಈ ಒಂದು ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ನಮಗೆ ಬಂದಿದೆ ಮತ್ತು ಇನ್ನೂ ವರ್ಷ ವರ್ಷ ನಾವು ಇದೇ ಥರ ಪ್ರೆಸ್ ಮೀಟನ್ನು ಕೂಡ ಏನಾಗುತ್ತೆ ಅಬೌಟ್ಸ್ ಹಂಡ್ರೆಡ್ ಪರ್ಸೆಂಟ್ ರಿಸಲ್ಟ್ ಬಂದಿದೆ ನಮಗೆ ಅದರಲ್ಲಿ ಫಸ್ಟ್ ತ್ರೀ ಫಸ್ಟ್ ಸೆಕೆಂಡು ಥರ್ಡು ಇಲ್ಲಿದ್ದಾರೆ ಸ್ಟೂಡೆಂಟ್ಸು ಮಿಸ್ ಅನಿತಾ ಫಸ್ಟು ಮಿಸ್ ಸಹನಾ ಸೆಕೆಂಡು ಆ್ಯಂಡ್ ಮಿಸ್ ಯಶೋಧ ಬಂದಿದ್ದಾರೆ ಯಶೋಧ ಸರ್ ಕಾಲೇಜು ಈ ಒಂದು ಏರಿಯಾನಲ್ಲಿರುವುದು ಮೊಟ್ಟ ಮೊದಲನೇ from the college. कि रिजल्ट तो 100 परसेंट रिजल्ट तो पता ही कॉलेज जो नम्बर ये ये रहना लेवल तो तो बंद है मैं वेस्ट टू चुनाव ना सुनिए ना वेस्ट मार्क सीखे थे टोटल लसर टू वेस्ट वर्ष में कोर्स सीखे फोर ಎ ಸಿ ಎ ಮಿಸ್ಟೆಂಜಿ ಎ ಸಿ ಎಸ್ ಟೆಂಜಿಸೆಂಟ್ ನಿಮ್ ಫಸ್ಟ್ ಸೆಂಟ್ ಚಾರ್ಜ್ ಮರಿ ಪ್ರಸಂಗ ಕೂಡ ಎ ಚಾರ್ಜಬಲ್ ಪ್ಲಸ್ವತಿಯಿಂದ ಈಸ್ ಈ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗನ್ನು ಹೋದ ವರ್ಷ ನಾವು ಎ ಬಿ ಎಸ್ ಸಿ ನರ್ಸಿಂಗ್ ಕಾಲೇಜ್ ಸ್ಟಾರ್ಟ್ ಮಾಡಿದ್ವಿ ಸಿಂಧನವರಲ್ಲಿ ಎಲ್ಲೂ ಇಲ್ಲ ನಮಗೆ ಫಸ್ಟ್ ಕಾಲೇಜಿದು ಆ್ಯಂಡ್ ತುಂಬ ಖುಷಿ ಆಗುತ್ತೆ ಫಲಿತಾಂಶ ಹಂಡ್ರೆಡ್ ಪರ್ಸೆಂಟ್ ನಮಗೆ ಸಿಕ್ಕಿದೆ ಅಂತಂದರೆ ಆ್ಯಂಡ್ ಮೂರವರು ಏನಂತಂದರೆ ನಮ್ಮ ಕಡೆ ಇರೋ ಎಲ್ಲ ಹುಡುಗರು ಆಲ್ಮೋಸ್ಟ್ ಆಲ್ ಈ ಕನ್ನಡ ಮೀಡಿಯಮ್ ಯಾರೂ ಇಂಗ್ಲೀಷ್ ಮೀಡಿಯಮ್ ಅಲ್ಲ ಆದರೂ ಆ ಹುಡ್ರು ಎಲ್ಲರೂ ಕಷ್ಟಪಟ್ಟು ಹಂಡ್ರೆಡ್ ಪರ್ಸೆಂಟ್ ನಮಗೆ ಕಾಲೇಜಿಗೆ ಫಲಿತಾಂಶ ಇಷ್ಟು ತಂದು ಕೊಟ್ಟಿದ್ದಾರೆ ಅಂದರೆ ತುಂಬ ಸಂತೋಷ ಆಗುತ್ತೆ ಇದೇ ಮಕ್ಕಳು ಒಂದು ವೇಳೆ ಈ ಕಾಲೇಜಲ್ಲಿ ಇಲ್ಲ ಅಂದರೆ ಬೇರೆ ಊರಿಗೆ ಅಂದರೆ ರಾಯಚೂರು ಬಳ್ಳಾರಿ ಹುಬ್ಳಿ ಅಲ್ಲಿ ಹೋಗಿ ಇವರು ಇಷ್ಟಕ್ಕೆ ಓದಬೇಕಾಗಿ ಬರ್ತಿತ್ತು ಆವಾಗ ಅವ್ರ ಹಾಸ್ಟೆಲ್ ಗೀಸ್ಟೆಲ್ ಅದೆಲ್ಲ ಅವರಿಗೆ ಇವಟ್ಟ ಬೇಕಾಗಿತ್ತು ಆದರೆ ಇಲ್ಲಿ ಆ ಥರ ಅಲ್ಲ ಮಾರ್ನಿಂಗ್ ಬರ್ತಾರೆ ಈವ್ನಿಂಗ್ ಹೋಗ್ಬಿಡ್ತಾರೆ ಮನೇಲಿದ್ದು ಇಷ್ಟಕ್ಕೆ ಓದಿದ್ದಂಗೆ ಆಗುತ್ತೆ ಆ್ಯಂಡ್ ಕನ್ನಡ ಮೀಡಿಯಮ್ ಇದ್ದರೂ ಹಂಡ್ರೆಡ್ ಪರ್ಸೆಂಟ್ ಫಲಿತಾಶ ಅಂತಂದು ತುಂಬ ಸಂತೋಷ ಇದಕ್ಕೆ ಮೇನ್ ಎಫರ್ಟ್ ಎಲ್ಲ ಪ್ರಿನ್ಸಿಪಲ್ ಮೇಡಮ್ ಸ್ಟಾಫು ಇದು ಆಲ್ಮೋಸ್ಟ್ ಅಲ್ಲಿ ನಮ್ಮ ಸ್ಟೂಡೆಂಟ್ಸ್ ಎಲ್ಲರು ಎಫರ್ಟ್ ಮಾಡಿದ್ದಾರೆ ಅವ್ರಿಗೆಲ್ಲರಿಗೂ ಐ ಆಮ್ ಅನಿತಾ ಫ್ರಮ್ ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ ಸ್ಟೂಡೆಂಟ್ ಫಸ್ಟ್ ಆಫ್ ಆಲ್ ನಾವು ಹೇಳ್ಬೇಕಂದ್ರೆ ನಾವು ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ನ ಫಸ್ಟ್ ಸೆಮ್ ಸ್ಟೂಡೆಂಟ್ಸು ಫಸ್ಟ್ ಬ್ಯಾಚ್ ನಮ್ದೆ ಈ ಬ್ಯಾಚಲ್ಲಿ ನಾವು ಎಲ್ಲ ನಮ್ಮ ಸ್ಟೂಡೆಂಟ್ಸು ನನ್ನ ಫ್ರೆಂಡ್ಸು ಎಲ್ಲರೂ ಚೆನ್ನಾಗಿ ರಿಸಲ್ಟ್ ಕೊಟ್ಟಿದ್ದೀವಿ ನಾವು ಫಸ್ಟ್ ಬ್ಯಾಚ್ ಅಂದರೆ ಏನೂ ಇರಲ್ಲ ಅಂತ ಅಂದ್ಕೊಂಡಿದ್ವಿ ಬಟ್ ಈ ಎಫೆಕ್ಟಿವ್ನೆಸ್ ಮಾತ್ರ ತುಂಬ ಚೆನ್ನಾಗೇ ಇದೆ ಎಲ್ಲ ಫ್ಯಾಕಲ್ಟೀಸು ಚೆನ್ನಾಗಿದ್ದಾರೆ ಮ್ಯಾನೇಜ್ಮೆಂಟು ಚೆನ್ನಾಗಿದೆ ಐ ಮೋರ್ ಎವರ್ ಅವೇರ್ನೆಸ್ ಅಂತ ಪ್ರೋಗ್ರಾಮ್ಸ್ ಎಲ್ಲಾನು ಮಾಡ್ತಿದ್ದಾರೆ ನಮಗೆ ಎಲ್ಲದರ ಬಗ್ಗೆನು ತಿಳ್ಕೊಳ್ಳಿ ಮಕ್ಕಳು ಎಲ್ಲ ರೀತಿಯೂ ಡೆವಲಪ್ಮೆಂಟ್ ಆಗಲಿ ಅಂತ ಪ್ರೋಗ್ರಾಮ್ಸ್ ಮಾಡ್ತಿದ್ದಾರೆ ಎಕ್ಸಾಂಪಲ್ ಹೇಳಬೇಕಂದ್ರೆ ನಮಗೆ ನೋಟ್ಯಾಕೋ ಡೇ ಅಂತ ಮಾಡಿದರು ಅದ್ರ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೋಸ್ಕರ ನಾವು ರ್ಯಾಲಿನೂ ಮಾಡಿದ್ವಿ ಮತ್ತು ಎನ್ವಿರಾನ್ಮೆಂಟಲ್ ಡೇ ಅಂತಲೂ ಮಾಡಿದ್ವಿ ಹೀಗೆ ಹಲವಾರು ರೀತಿಯ ಪ್ರೋಗ್ರಾಮ್ಸ್ಗಳನ್ನ ಮಾಡಿ ನಮಗೂ ಅದ್ರ ಬಗ್ಗೆ ಅವೇರ್ನೆಸ್ ಕೊಡಬೇಕು ಅಂತ ಅವರೂ ಟ್ರೈ ಮಾಡ್ತಿದ್ದಾರೆ ಅದಕ್ಕೆ ನಾವು ಎಫೆಕ್ಟಿವ್ ಆಗಿ ಎಲ್ಲರಲ್ಲೂ ನಾವು ಪಾರ್ಟಿಸಿಪೇಟ್ ಮಾಡ್ತಾ ಇದ್ದೀವಿ ಥ್ಯಾಂಕ್ ಯು ಐ ಆಮ್ ಪ್ರೌಡ್ ಟು ಸೇ ಐ ಆಮ್ ಬೀನ್ ಎ ಪಾರ್ಟ್ ಆಫ್ ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್ ಸಿಲ್ ಸಿ ನರ್ಸಿಂಗ್ ಫರ್ ಸ್ಟೂಡೆಂಟ್ ಫಸ್ಟ್ ಆಫ್ ಇದು ರೇಣುಕ ಕಾಲೇಜ್ ಆಫ್ ಫಸ್ಟ್ನ ಬಗ್ಗೆ ಹೇಳ್ಬೇಕು ಮ್ಯಾನೇಜ್ಮೆಂಟ್ ಅವ್ರ ಬಗ್ಗೆ ಹೇಳಬೇಕು ನಮಗೆ ಬುಕ್ಸ್ ಇರಲಿಲ್ಲ ತಂದು ಕೊಟ್ಟರವರು ಟೀಚರ್ಸ್ ಬಗ್ಗೆ ಹೇಳಬೇಕಂದ್ರೆ ಕ್ಲಾಸ ಕ್ಲಾಸಲ್ಲೇ ಎಲ್ಲ ಕ್ವೆಶನ್ಸ್ ಎಲ್ಲ ಸಾಲ್ವ್ ಮಾಡ್ತಾರೆ ಫ್ರೆಂಡ್ಲಿ ಫ್ರೆಂಡ್ಲಿಯಾಗಿ ಇರ್ತಾರೆ ಕ್ಯಾಂಪಸ್ ಮಾಡ್ತಾರೆ ನಮಗೆ ಕ್ಲಿನಿಕಲ್ಸ್ ಎಲ್ಲ ಇರ್ತಾರೆ ಲೈಬ್ರರಿ ಕಾರ್ಡ್ ಅಂತ ಮಾಡಿದ್ದಾರೆ ಅವಾಗ ಟೂ ಡೇಸ್ ಸ್ಟಾರ್ಟ್ ಆಗ್ತಿರ್ಲಿಲ್ಲ ನಮಗೆ ಲೈಬ್ರರಿ ಬಂದು ಇವಾಗ ಫೈವ್ ಡೇಸ್ಗಂತ ಮಾಡಿದ್ದಾರೆ ಕಾರ್ಡನ್ನು ಕಳ್ಸ್ಕೊಂಡಿದ್ದಾರೆ ಚೆನ್ನಾಗಿದೆ ನಮ್ಮ ಕಾಲೇಜು ಸ್ಟೂಡೆಂಟ್ ಅಂತ ಹೇಳಬೇಕಂದ್ರೆ ಅದಕ್ಕೆ ಹೆಮ್ಮೆ ಆಗ್ತಿದೆ ಸಿಂಧನ ಎಲ್ರಿಗೂ ಹೇಳ್ಬೇಕಂದ್ರೆ ಇವತ್ತು ಸ್ಟೂಡೆಂಟ್ ಐನ್ ಯಶ್ವಸ್ ಆ ಬಿ ಎಸ್ ಸಿ ನರ್ಸಿಂಗ್ ಸ್ಟೂಡೆಂಟ್ ಈ ಕಾಲೇಜಲ್ಲಿ ನಾನು ಒಬ್ಬರು ಆಗಿದ್ದೀನಿ ಅಂತ ಹೆಮ್ಮೆ ಹೆಮ್ಮೆಯಿಂದ ಹೇಳ್ಕೊತೀನಿ ಮತ್ತು ಈ ಸ್ಟಡಿ ಬಗ್ಗೆ ಹೇಳಬೇಕಂದ್ರೆ ಎಲ್ಲ ಫೆಸಿಲಿಟಿ ಕೊಡ್ತಾರೆ ಫಂಕ್ಷನ್ಸ್ ಎಲ್ಲ ತುಂಬ ಚೆನ್ನಾಗಿ ಮಾಡ್ತಾರೆ ಎಲ್ಲ ಅವೇರ್ನೆಸ್ ಕೊಡ್ತಾರೆ ಮತ್ತು ನಮ್ಮದೇ ಲೈಬ್ರರಿಯಿಂದ ಬುಕ್ಸ್ ಪ್ರೊವೈಡ್ ಮಾಡ್ತಾರೆ ಇದೇ ಸ್ವಂತ ಕಾಲೇಜಿಂದ ಸ್ವಂತ ಹಾಸ್ಪಿಟಲ್ ಇದೆ ನಮ್ಮನ್ನ ಕ್ಲಿನಿಕ್ಗೆ ಅಲ್ಲೇ ಕಳಿಸ್ತಾರೆ ಪ್ರತಿಯೊಂದು ಪ್ರಾಬ್ಲಮ್ ಕೂಡ ಅವರೇ ಸಾಲ್ವ್ ಮಾಡ್ತಾರೆ ಐ ಆಮ್ ಪ್ರೌಡ್ ಟು ಸೇ ಐ ಆಮ್ ಸ್ಟೂಡೆಂಟ್ ಆಫ್ ಶ್ರೀ ರೇಣುಕಾ ಕಾಲೇಜ್ ಆಫ್ ನರ್ಸಿಂಗ್